ನಾನು ಇವತ್ತು ಬೆಳ್ಳರಿಕಾಯಿಯ ಸೌತೆಕಾಯಿಯ ಇದು ಬೆಂದಿ ಮಾಡೋದು ಹೇಗೆ ಅಂತ ಹೇಳಿಕೊಡ್ತಾ ಇದ್ದೀನಿ. ತುಂಬ ರುಚಿಕರವಾದ ಬೆಂದಿ ಇದು. ಯಾವ ರೀತಿ ಮಾಡೋದು ಅಂತ ನಾನು ಹೇಳ್ತಾ ಇದ್ದೀನಿ. ಇದು ಹಳೆಯ ಕಾಲದ ಪದ್ಧತಿಯ ಸ್ಟೈಲಲ್ಲಿ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಕೊತ್ತಂಬರಿ ತೊಗೊಂಡಿದ್ದೀನಿ. ಒಂದೆರಡು ಕಪ್ಪು ಕೊತ್ತಂಬರಿ ತೊಗೊಳ್ಬೇಕು. 10 ಮೆಣಸು ತೊಗೊಂಡಿದ್ದೀನಿ, ಒಣ ಮೆಣಸು. ನೋಡಿ, ಕೊತ್ತಂಬರಿನ ಚೆನ್ನಾಗಿ ಕಪ್ಪು ಕಲರ್ ಬರುವವರೆಗೂ ಹುರಿಬೇಕು. ಕಪ್ಪು ಕಲರ್ ಹುರಿದ್ರೆ ಅದು ಯಾವತ್ತೂ ಟೇಸ್ಟಿಯಾಗಿರುತ್ತೆ. ಈ ಬೆಂದಿನೂ ಕೂಡ ಕಲರ್ಫುಲ್ಲಾಗಿರುತ್ತೆ. ನೋಡಿ, ಈ ಥರ ಕಪ್ಪು ಬಣ್ಣಕ್ಕೆ ಹುರಿದಿದ್ದೀನಿ. ನೋಡಿ, ನಾನು ಮೆಣಸನ್ನು ಹುರಿತಾ ಇದ್ದೀನಿ. ಮೆಣಸಿಗೆ ಹುರಿಯುವಾಗ ಸ್ವಲ್ಪ ಎಣ್ಣೆನ ಹಾಕಿ ಹುರಿಬೇಕು, ಇಲ್ಲದಿದ್ದರೆ ಇದು ಮೆಣಸು ಸುಟ್ಟು ಕರಕಲಾಗುತ್ತೆ. ಈ ಥರ ಚೆನ್ನಾಗಿ ಹುರ್ಕೊಳ್ಬೇಕು. ಮೆಣಸು ಹುರಿಯುವಾಗ ಸ್ವಲ್ಪ ಪರಿಮಳ ಬರಬೇಕು, ಹಾಗಾದರೆ ಮೆಣಸು ಹುರಿದಿದೆ ಅಂತ ಅರ್ಥ. ನೋಡಿ, ಒಂದು ತಟ್ಟೆಗೆ ನಾನು ಎರಡನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಕೊತ್ತಂಬರಿನೂ ಮೆಣಸುನು. ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ತಾ ಇದ್ದೇನೆ. ಜೊತೆಗೆ ಹುಣಸೆ ಹುಳಿನೂ ಹಾಕಿದ್ದೇನೆ. ನೋಡಿ, ಇಲ್ಲಿ ಪೇಸ್ಟ್ ರೆಡಿ ಆಯಿತು. ಈ ಥರನೇ ಪುಡಿ ಮಾಡಬೇಕು, ನೀರು ಹಾಕಬಾರ್ದು, ನೀರು ಹಾಕದೆ ಪುಡಿ ಮಾಡಬೇಕು. ನೋಡಿ, ಬೆಳ್ಳರಿಕಾಯಿನ ಈ ರೀತಿ ಫಸ್ಟು ಉದ್ದ ಉದ್ದಕ್ಕೆ ಕಟ್ ಮಾಡಬೇಕು, ಅದರ ಬೀಜನೆಲ್ಲ ತೆಗೆದು. ನೋಡಿ ಫ್ರೆಂಡ್ಸ್, ಬೆಳ್ಳರಿಕಾಯಿನ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ದೊಡ್ಡ ದೊಡ್ಡ ಪೀಸ್ ಮಾಡಿ ಹೀಗೆ ಸಣ್ಣ ಸಣ್ಣ ಸೀಳು ಇರುವ ಹಾಗೆ ಕಟ್ ಮಾಡ್ಕೊಳ್ಬೇಕು. ಈ ಥರ ಮಾಡಿದರೆ ಚೆನ್ನಾಗಿ ಮಸಾಲೆ ಎಳಿತದೆ, ತುಂಬ ಚೆನ್ನಾಗಿರುತ್ತೆ ಈ ಬೆಂದಿ. ನಮ್ಮ ಹಳೆ ಕಾಲದಲ್ಲಿ ಹಿರಿಯರು ಈ ಥರನೇ ಬೆಂದಿ ಮಾಡ್ತಾಯಿದ್ರು, ದೊಡ್ಡ ದೊಡ್ಡ ಪೀಸ್ ಮಾಡ್ತಾಯಿದ್ರು ಒಂದು ಬೆಳ್ಳರಿಕಾಯಿಯಲ್ಲಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಪೀಸ್ ಮಾಡಿದರೆ. ದೊಡ್ಡ ದೊಡ್ಡ ಪೀಸ್ ಮಾಡಿ ಇದರಲ್ಲಿ ಈ ಥರ ಸಣ್ಣ ಸಣ್ಣ ಸೀಳು ಸೀಳಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ನಾನು ಕುದಿಯೋಕ್ಕೆ ನೀರಿಟ್ಟಿದ್ದೆ. ಕುದಿಯೋಕ್ಕೆ ನೀರಿಟ್ಟರೆ ಬೇಗ ಈ ಬೆಳ್ಳರಿಕಾಯಿ ಬೇಯ್ತದೆ. ನೋಡಿ, ಅದರಲ್ಲಿ ಬೆಳ್ಳರಿಕಾಯಿನ ಬೇಯಕ್ಕೆ ಇಟ್ಟಿದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಸ್ವಲ್ಪ ಅರಶಿನನೂ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಿದರೆ ಚೆನ್ನಾಗಿರುತ್ತೆ. ನೋಡಿ, ಒಗ್ಗರಣೆಗೆ ಬೇಕಾದ ಕರಿಬೇವಿನ ಸೊಪ್ಪು, ನೆಕ್ಸ್ಟು ಬೆಳ್ಳುಳ್ಳಿ ಎಲ್ಲ ರೆಡಿಯಾಗಿದೆ. ನೋಡಿ, ಇಲ್ಲಿ ಬೆಳ್ಳರಿಕಾಯಿ ಬೆಂದು ರೆಡಿಯಾಗಿದೆ. ನೆಕ್ಸ್ಟ್ ನಾನು ಈ ರುಬ್ಬಿದ ಮಸಾಲೆ ಇದೆಯಲ್ಲ, ಇದನ್ನು ಹಾಕ್ತಾಯಿದ್ದೀನಿ ಇದಕ್ಕೆ. ಈ ಥರ ಮಸಾಲೆ ಬರಬೇಕು. ನೋಡಿ, ಈ ಮಸಾಲೆ ತುಂಬ ಘಮ ಘಮ ಅಂತ ಇರ್ತದೆ. ನೋಡಿ, ಈ ಬೆಂದ ಬೆಳ್ಳರಿಕಾಯಿಗೆ ಇದನ್ನು ಹಾಕ್ತಾಯಿದ್ದೀನಿ. ನಾವು ಈ ಕಡೆ ಕೊಡಗಿನಲ್ಲಿ ಬೆಳ್ಳರಿಕಾಯಿ ಅಂತ ಹೇಳೋದು, ಇದು ಸೌತೆ, ಒಡ್ಡು ಸೌತೆ ಅಂತ ಹೇಳ್ತಾರೆ ಇನ್ನೊಂದು ಹೆಸರು. ತುಂಬ ಟೇಸ್ಟಿಯಾಗಿರುತ್ತೆ ಇಂಥ ರೆಸಿಪೀಸು.
ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹೀಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು 5 ನಿಮಿಷ ಕುದಿಯೋಕ್ಕೆ ಬಿಡಬೇಕು. ನೋಡಿ, ನೆಕ್ಸ್ಟ್ ನಾನು ಇದಕ್ಕೆ ಒಗ್ಗರಣೆ ಇಡ್ತಾಯಿದ್ದೀನಿ. ನೋಡಿ, ಒಗ್ಗರಣೆಗೆ ಬೇಕಾದ ಐಟಮ್ಸ್ ಎಲ್ಲ ಹಾಕಿ ಆಯಿತು. ನೋಡಿ ಫ್ರೆಂಡ್ಸ್, ಒಗ್ಗರಣೆಗೆ ಇಲ್ಲಿ ರೆಡಿ ಆಗ್ತಾ ಇದೆ. ಬೇಕಾದ ಐಟಮ್ಸ್ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪೆಲ್ಲ ಹಾಕಿ ಆಗಿದೆ. ಇದು ಚೆಂದ ಕೆಂಪು ಬಣ್ಣ ಬರುವವರೆಗೂ ಹುರಿಬೇಕು ಫ್ರೆಂಡ್ಸ್. ಬಣ್ಣ ಬಂದರೆ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಈ ಬೆಂದಿಗೆ ಬೆಳ್ಳುಳ್ಳಿಯೇ ಒಳ್ಳೆಯದು. ನೋಡಿ, ನಾನು ಇದಕ್ಕೆ ಈ ಬೆಂದ ಮಿಕ್ಸನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ 5 ನಿಮಿಷ ಕುದಿಬೇಕು. ನೋಡಿ, ಬೆಳ್ಳರಿಕಾಯಿದು ಬೆಂದಿ ಹೇಗೆ ಮಾಡೋದು ಅಂತ ಗೊತ್ತಾಯ್ತಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತಾಯಿದ್ದೀನಿ. ಓಕೆ.